ಒಂದು ಊರಿನಲ್ಲಿ ಒಬ್ಬ ರೈತನು ಶಾಂತವಾದ ನದಿಯ ಸಮೀಪದಲ್ಲಿ ವಾಸಿಸುತ್ತಿದ್ದನು. ನದಿಯ ಇನ್ನೊಂದು ಬದಿಯಲ್ಲಿ ಕೆಲವು ದೊಡ್ಡ ಮರಗಳು ಇದ್ದವು. ಅಲ್ಲಿ ಅನೇಕ ಪಕ್ಷಿಗಳು ವಾಸಿಸುತ್ತಿದ್ದವು. ಪ್ರತಿ ವರ್ಷ ರೈತನು ತನ್ನ ಹೊಲದಲ್ಲಿ ಧಾನ್ಯಗಳನ್ನು ಬೆಳೆಯುತ್ತಿದ್ದನು. ಆದರೆ ಪಕ್ಷಿಗಳು ಬಂದು ಧಾನ್ಯಗಳನ್ನು ತಿನ್ನುತ್ತಿದ್ದವು. ಇದು ಅವನ ಕೊಯ್ಲನ್ನು ಚಿಕ್ಕದಾಗಿಸಿತ್ತು. ರೈತ ನಿರಾಶೆಗೊಂಡನು ಮತ್ತು ಪಕ್ಷಿಗಳನ್ನು ತಡೆಯಲು ನಿರ್ಧರಿಸಿದನು. ಒಂದು ದಿನ ಅವನು ಒಂದು ಬಲೆಯನ್ನು ತನ್ನ ಹೊಲದಲ್ಲಿ ಹಾಸಿಗೆಯ ಹಾಗೆ ಹರಡಿದನು ಮತ್ತು ಅದರ ಮೇಲೆ ಕೆಲವು ಧಾನ್ಯಗಳನ್ನು ಎಸೆದನು. ಪಕ್ಷಿಗಳು ಆ ಧಾನ್ಯವನ್ನು ತಿನ್ನಲು ಬಂದಾಗ ಅವು ಬಲೆಯಲ್ಲಿ ಸಿಕ್ಕಿಬಿದ್ದವು. ರೈತನು ಸಿಕ್ಕಿಬಿದ್ದ ಪಕ್ಷಿಗಳನ್ನು ಸಂಗ್ರಹಿಸಿ ದೂರದ ಕಾಡಿಗೆ ಕರೆದೊಯ್ದನು. ಅವನು ಆ ಕಾಡಿನಲ್ಲಿ ಎಲ್ಲ ಪಕ್ಷಿಗಳನ್ನು ಮುಕ್ತಗೊಳಿಸಿದನು ಮತ್ತು ತಾನು ಈ ಸಮಸ್ಯೆಯನ್ನು ಪರಿಹರಿಸಿದ್ದೇನೆ ಎಂದು ಭಾವಿಸಿ ಸಂತೋಷದಿಂದ ಹಿಂತಿರುಗಿದನು. ಬೆಳೆಗಳ ಕಟಾವಿನ ಸಮಯ ಬಂದಾಗ ರೈತನು ತಾನು ಬೆಳೆದ ಬೆಳೆಗಳಿಗೆ ಆದ ಕೆಟ್ಟ ಪರಿಸ್ಥಿತಿಯನ್ನು ಗಮನಿಸಿದನು. ಅವನ ಬೆಳೆಗಳನ್ನು ಕೀಟಗಳು ತಿನ್ನುತ್ತಿದ್ದವು ಮತ್ತು ಪಕ್ಷಿಗಳು ಸುತ್ತಲೂ ಇದ್ದಾಗ ಆಗುತ್ತಿದ್ದ ಹಾನಿಗಿಂತ ಈ ಹಾನಿಯು ತುಂಬಾ ಹೆಚ್ಚಾಗಿತ್ತು. ಗೊಂದಲ ಮತ್ತು ಅಸಮಾಧಾನಗೊಂಡ ರೈತನಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಆದ್ದರಿಂದ ಅವನು ಸಲಹೆಗಾಗಿ ಹಳ್ಳಿಯ ವಯಸ್ಸಾದ ಮತ್ತು ಬುದ್ಧಿವಂತ ರೈತನ ಬಳಿಗೆ ಹೋದನು. ಅವನ ಕಥೆಯನ್ನು ಕೇಳಿದ ನಂತರ ಆ ಅನುಭವಿ ರೈತನು ಮುಗುಳ್ನಕ್ಕು ಹೇಳಿದನು, ನೀವು ದೊಡ್ಡ ತಪ್ಪು ಮಾಡಿದ್ದೀರಿ. ನೀವು ಓಡಿಸಿದ ಪಕ್ಷಿಗಳು ನಿಮ್ಮ ಧಾನ್ಯಗಳನ್ನು ಮಾತ್ರವಲ್ಲ, ಅವು ನಿಮ್ಮ ಬೆಳೆಗಳಿಗೆ ಹಾನಿ ಮಾಡುವ ಕೀಟಗಳನ್ನು ಸಹ ತಿನ್ನುತ್ತಿದ್ದವು. ಪಕ್ಷಿಗಳನ್ನು ಓಡಿಸುವ ಮೂಲಕ ನೀವು ಪ್ರಕೃತಿಯ ಸಮತೋಲನವನ್ನು ಅಡ್ಡಿಪಡಿಸಿದ್ದೀರಿ ಎಂದು ಹೇಳಿದನು. ತಾನು ಮಾಡಿದ ತಪ್ಪಿಗೆ ರೈತನಿಗೆ ತುಂಬಾ ವಿಷಾದವಾಯಿತು. ಅವನು ಪಕ್ಷಿಗಳನ್ನು ಕಾಡಿನಿಂದ ಮರಳಿ ತರಲು ಸಾಧ್ಯವಾಗದಿದ್ದರೂ ಅವನು ತನ್ನ ತಪ್ಪನ್ನು ಸರಿಪಡಿಸಲು ನಿರ್ಧರಿಸಿದನು. ಪಕ್ಷಿಗಳನ್ನು ಮರಳಿ ಆಹ್ವಾನಿಸಲು ಅವನು ತನ್ನ ಜಮೀನಿನ ಸುತ್ತಲೂ ಸಣ್ಣ ಗೂಡನ್ನು ನಿರ್ಮಿಸಿದನು. ಅವು ಹಿಂತಿರುಗಿ ಸಮತೋಲನವನ್ನು ಪುನಃಸ್ಥಾಪಿಸುತ್ತವೆ ಎಂಬ ಭರವಸೆ ಅವನಿಗಿತ್ತು. ಆ ದಿನದಿಂದ ರೈತನು ಪ್ರಕೃತಿಯ ಸಮತೋಲನದ ಮಹತ್ವವನ್ನು ಅರಿತುಕೊಂಡನು ಮತ್ತು ಅದನ್ನು ಗೌರವಿಸುವ ಭರವಸೆ ನೀಡಿದನು. ನಾವು ನಮ್ಮ ಜೀವನದ ಬಗ್ಗೆ ಪ್ರತಿಬಿಂಬಿಸಿದರೆ, ಜೀವನದಲ್ಲಿ ಎಲ್ಲವೂ ಸಂಪರ್ಕ ಹೊಂದಿದೆ ಮತ್ತು ನಾವು ತೆಗೆದುಕೊಳ್ಳುವ ಪ್ರತಿಯೊಂದು ಕ್ರಿಯೆಯು ಪ್ರಕೃತಿಯ ಚಕ್ರ ಮತ್ತು ನಮ್ಮ ಜೀವನದಲ್ಲಿ ದೊಡ್ಡ ಅಲೆಯ ಪರಿಣಾಮಗಳನ್ನು ಸೃಷ್ಟಿಸುತ್ತದೆ ಎಂದು ನಾವು ಕಂಡುಕೊಳ್ಳುತ್ತೇವೆ. ಸವಾಲುಗಳನ್ನು ಎದುರಿಸಿದಾಗ ನಾವು ತ್ವರಿತವಾಗಿ ಮತ್ತು ಹಠಾತ್ತಾಗಿ ವರ್ತಿಸುತ್ತೇವೆ ಮತ್ತು ನಮ್ಮ ಹೋರಾಟಗಳಿಗೆ ಇತರರನ್ನು ಅಥವಾ ಬಾಹ್ಯ ಅಂಶಗಳನ್ನು ದೂಷಿಸಲು ಪ್ರಾರಂಭಿಸುತ್ತೇವೆ. ಆದಾಗ್ಯೂ, ತನ್ನ ಬೆಳೆಗಳನ್ನು ರಕ್ಷಿಸುವಲ್ಲಿ ಪಕ್ಷಿಗಳು ಪ್ರಮುಖ ಪಾತ್ರ ವಹಿಸುತ್ತವೆ ಎಂದು ರೈತ ಕಂಡುಕೊಂಡಂತೆ, ಪ್ರತಿಯೊಂದು ಸವಾಲು ಪರಿಣಾಮಕಾರಿ ಪಾಠಗಳು ಮತ್ತು ಆಳವಾದ ಉದ್ದೇಶದೊಂದಿಗೆ ಬರುತ್ತದೆ ಎಂದು ನಾವು ಸಹ ಅರ್ಥಮಾಡಿಕೊಳ್ಳಬೇಕು. ತೊಂದರೆಗಳು ಉದ್ಭವಿಸಿದಾಗ ಹತಾಶೆ ಅಥವಾ ಕೋಪದಿಂದ ಪ್ರತಿಕ್ರಿಯಿಸುವ ಬದಲು ಪರಿಸ್ಥಿತಿಯನ್ನು ವಿಶಾಲ ದೃಷ್ಟಿಕೋನದಿಂದ ಪ್ರತಿಬಿಂಬಿಸುವುದು ಮತ್ತು ನೋಡುವುದು ಮುಖ್ಯ. ಅನೇಕ ಬಾರಿ ಸಮಸ್ಯೆಯಂತೆ ತೋರುವ ಕೆಲವು ವಿಷಯಗಳು ವಾಸ್ತವವಾಗಿ ನಾವು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳದ ಸಮತೋಲನ ಅಥವಾ ವ್ಯವಸ್ಥೆಯ ಭಾಗವಾಗಿದೆ.
ತಾಳ್ಮೆ ಮತ್ತು ಬುದ್ಧಿವಂತಿಕೆಯಿಂದ ವರ್ತಿಸುವ ಮೂಲಕ ಹೆಚ್ಚು ಅರ್ಥಪೂರ್ಣ ಮತ್ತು ಶಾಶ್ವತ ಪರಿಹಾರಗಳಿಗೆ ಕಾರಣವಾಗುವ ಉತ್ತಮ ನಿರ್ಧಾರಗಳನ್ನು ನಾವು ತೆಗೆದುಕೊಳ್ಳಬಹುದು. ಆದ್ದರಿಂದ ನಿಮ್ಮ ಜೀವನದಲ್ಲಿ ನೀವು ಕಷ್ಟದ ಸಮಯಗಳನ್ನು ಎದುರಿಸಿದಾಗಲೆಲ್ಲ, ಪ್ರಕೃತಿಯ ಬೆಳವಣಿಗೆಗೆ ಸವಾಲುಗಳು ಹೇಗೆ ಅವಶ್ಯಕವೋ, ನಮ್ಮ ಪಾತ್ರವನ್ನು ರೂಪಿಸಲು ಮತ್ತು ಉತ್ತಮ ಭವಿಷ್ಯದ ಕಡೆಗೆ ಮಾರ್ಗದರ್ಶನ ನೀಡಲು ನಮ್ಮ ಜೀವನದಲ್ಲಿನ ಸಮಸ್ಯೆಗಳು ಅವಶ್ಯಕ ಎಂಬುದನ್ನು ಯಾವಾಗಲೂ ನೆನಪಿಡಿ.